ಸೋಮಪ್ಪ ಸರ್ ಅವರಿಂದ RN sir ಅವರಿಗೆ ಮುಷ್ಟೂರು ಶಾಲೆಯಿಂದ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಸನ್ಮಾನವನ್ನ ಮಾಡ್ತಾ ಇರ್ತಾರೆ. ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಳೆ ವಿದ್ಯಾರ್ಥಿಗಳ ಸಂಘ ಶ್ರೀ ಪ್ರಸನ್ನ ಚೌಡೇಶ್ವರಿ ಶಾಲೆ ವತಿಯಿಂದ ಅವರೆಲ್ಲರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಅತಿಥಿಗಳಾಗಿ ಬಂದಿರ್ತಕ್ಕಂಥವ್ರು ದಯವಿಟ್ಟು ಊಟ ಮಾಡ್ಕೊಂಡು ಹೋಗ್ಬೇಕು. ಅಡಿಗೆ ರೆಡಿ, ದಯವಿಟ್ಟು ಊಟ ಮಾಡ್ಕೊಂಡು ಹೋಗ್ಬೇಕು, ಯಾರು ಹಾಗೆ ಹೋಗ್ಬಾರ್ದು.
ఇంకా 10,000 ఉంటుంది అది.
ఉండాలిదా?
10 పైన ఉంటుంది.
రుద్రాక్షలా?
రుద్రాక్ష కానా.
ఆయన మాకు చెప్పన్నా చేయాలి కదా, ఎక్కువ చేస్తారు తక్కువ చెప్పాలి.
ಗರ್ಲ್ಸ್ ಜೂನಿಯರ್ ಕಾಲೇಜು ಅವರ ವತಿಯಿಂದ ಆರ್ ನಾರಾಯಣಸ್ವಾಮಿ ಸರ್ ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ.
రుద్రాక్ష
ಮಾರುತಿ ಸ್ಕೂಲ್,
టమాటాలు.
ಶಾರದಾ ಸ್ಕೂಲ್ ಕಡೆಯಿಂದ ಬಂದ್ಬಿಟ್ಟು ಸನ್ಮಾನ ಮಾಡ್ತಾ ಇದ್ದಾರೆ. ಆರ್ ನಾರಾಯಣಸ್ವಾಮಿ ಸರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮತ್ತೆ ರಾಯಲ್ ಮಾಂದಿನಿ ಶಿಕ್ಷಕರು ಆರ್ ನಾರಾಯಣಸ್ವಾಮಿ ಸರ್ಗೆ ಸನ್ಮಾನ ಕಾರ್ಯಕ್ರಮ. ಎಲ್ಲ ಹಳೆ ವಿದ್ಯಾರ್ಥಿಗಳು ಆಸೀನರಾಗಬೇಕಾಗಿ ವಿನಂತಿ. ಅಲ್ಲಿ ಯಾರು ನಿಂತ್ಕೊಂಡಾಗ ದಯವಿಟ್ಟು ಕಾರ್ಯಕ್ರಮದ ಒಂದು ಅಂತಿಮ ಘಟ್ಟಕ್ಕೆ ಬಂದಿದ್ದೀವಿ. ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ನಾರಾಯಣಸ್ವಾಮಿ ಸರ್ ಅವರಿಂದ ಆರ್ ನಾರಾಯಣಸ್ವಾಮಿ ಸರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ. ಲಕ್ಷ್ಮಣ ಸಾಲಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಿವೃತ್ತ ಮುಖ್ಯ ಪಶುವೈದ್ಯರು. ಬೈಪೂರ್ ಶಾಲೆಯಿಂದ ಆರ್ ನಾರಾಯಣಸ್ವಾಮಿ ಸರ್ಗೆ ಸನ್ಮಾನ.
ఆయన చెప్తానా?
ಹೈಸ್ಕೂಲ್ ಇವ್ರ ಕಡೆಯಿಂದ ಆರ್ ನಾರಾಯಣಸ್ವಾಮಿ ಸರ್ಗೆ ಸನ್ಮಾನ. ಮುಳಬಾಗಿಲು ಭಗವದ್ಗೀತೆ ಸಂಸ್ಥೆಯಿಂದ ಆರ್ ನಾರಾಯಣಸ್ವಾಮಿ ಸರ್ಗೆ ಸನ್ಮಾನ. ಮಾಡಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ಇಲ್ಲಿ ಊಟ ಮಾಡ್ಕೊಂಡು ಹೋಗ್ಬೇಕಾಗಿ ವಿನಂತಿ. ಕೆಂಬೋಳೆ ನಾಗರಾಜನವರಿಂದ ಆರ್ ನಾರಾಯಣಸ್ವಾಮಿ ಸರ್ಗೆ ಸನ್ಮಾನ. ರಾಮಪ್ರಿಯ ಸ್ಕೂಲ್ ಕಡೆಯಿಂದ ಆರ್ ನಾರಾಯಣಸ್ವಾಮಿ ಸರ್ಗೆ ಸನ್ಮಾನ. ಮತ್ತೆ ಗೊಲ್ಲಳ್ಳಿ ಹೈಸ್ಕೂಲ್ ಕಡೆಯಿಂದ ಆರ್ ನಾರಾಯಣಸ್ವಾಮಿ ಸರ್ಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಬಿ.ಸಿ. ಶ್ರೀನಿವಾಸ್ ಸರ್ ಈ ಒಂದು ಕಾರ್ಯಕ್ರಮದಲ್ಲಿ ಹಾಗೆ ಭಾಗಿಯಾಗಲಿ.
కరెక్ట్గా సరిపోయింది అప్పుడు స్పీచ్.
ఓ వైట్ షర్ట్.
ಎಚ್ ಗೊಲ್ಲಳ್ಳಿ ಪ್ರೌಢಶಾಲೆಯಿಂದ ಸನ್ಮಾನ.
ఎవరు అయ్యప్ప హీరో?
ಶ್ರೀರಣ್ಣ ಅವರು ನಿರ್ದೇಶಕರಾಗಿರ್ತಾರೆ ಅದರಲ್ಲಿ. ಎಲ್ಲ ವಿವಿಧ ಶಾಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಶಿಕ್ಷಕರು ಆರ್ ನಾರಾಯಣಸ್ವಾಮಿ ಸರ್ಗೆ ಸನ್ಮಾನ ಮಾಡಿ ದಯವಿಟ್ಟು ಊಟ ಮಾಡ್ಕೊಂಡು ಹೋಗ್ಬೇಕಾಗಿ ವಿನಂತಿ. ಎಮ್ಮೆನತ್ತ ಸ್ಕೂಲ್ ಕಡೆಯಿಂದ ಬಂದ್ಬಿಟ್ಟು ಆರ್ ನಾರಾಯಣಸ್ವಾಮಿ ಸರ್ಗೆ ಸನ್ಮಾನ ಮಾಡ್ತಾ ಇದ್ದಾರೆ ಸ್ಕೂಲ್ ಕಡೆಯಿಂದ. ಈ ಕಡೆ ಫೋಟೋ ತಗೊಳ್ಳಿ. ವಿದ್ಯಾರ್ಥಿಗಳ ಹರ್ಷೋದ್ಗಾರ, ವಿದ್ಯಾರ್ಥಿಗಳ ಪ್ರೀತಿ, ವಿವಿಧ ಶಾಲೆಗಳಿಂದ ಬಂದಿರತಕ್ಕಂಥ ಶಿಕ್ಷಕರ ಒಂದು ಸನ್ಮಾನ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಡೀತಾ ಇದೆ. ಮಾಡಬೇಕು ಅನ್ನೋ ಇಚ್ಛೆ ಇದ್ದರೆ ದಯವಿಟ್ಟು ಈ ವೇದಿಕೆಗೆ ಬರಬೇಕಾಗಿ ವಿನಂತಿ. ಯಾರಾದರೂ ಬೇರೆ ಶಾಲೆಗಳಿಂದ ಬಂದು ಆರ್ ನಾರಾಯಣಸ್ವಾಮಿ ಸರ್ಗೆ ಸನ್ಮಾನ ಮಾಡಬೇಕು ಅಂದ್ರೆ ದಯವಿಟ್ಟು ಇಲ್ಲಿ ಬರಬೇಕಾಗಿ ವಿನಂತಿ. ಅತಿಥಿಗಳು, ವಿದ್ಯಾರ್ಥಿಗಳಿಂದ ಆರ್ ನಾರಾಯಣಸ್ವಾಮಿ ಸರ್ಗೆ ಸನ್ಮಾನ ಮಾಡಿದ್ದೀವಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಳೆ ವಿದ್ಯಾರ್ಥಿಗಳು ಈ ಒಂದು ವೇದಿಕೆ ಮುಂಭಾಗಕ್ಕೆ ಬರಬೇಕಾಗಿ ವಿನಂತಿ. ಮತ್ತೆ ಬ್ಯಾಚ್ ವೈಸ್ ಬಂದ್ಬಿಟ್ಟು ಗ್ರೂಪ್ ಫೋಟೋ ಬಂದ್ಬಿಟ್ಟು ಸೆಷನ್ ಇರುತ್ತೆ.